ಇಂದು ನಾವು ಅಣಬೆ ರೋಗ ಹಾಗೂ ರಸ ಸೋರುವಿಕೆ ಅನ್ನೋದಕ್ಕೆ ನಾವು ಮ್ಯಾನೇಜ್ಮೆಂಟ್ ತಗೊಳ್ತಿದೀವಿ. ಅದ್ರ ಮೊದಲು ಅಣಬೆ ರೋಗಕ್ಕೆ ಸಿಂಪ್ಟಮ್ಸ್ ಏನು ಅಂತ ಅಂದ್ರೆ, ಅಣಬೆ ರೋಗಕ್ಕೆ ರೋಗಕ್ಕೆ ತುತ್ತಾದ ಗಿಡಗಳು ಆ ಎಲೆಗಳೆಲ್ಲ ಬಾಗುತ್ತವೆ ಹಾಗೂ ಈ ತರ ಹಿಂಗೆ ಬಿಡಿಸಿದ್ರೆ ವಾಪಸ್ ಹಿಂಗೆ ಬಂದ್ಬಿಡುತ್ತೆ. ಹಿಂಗೆ ಈ ತರ ಎಳೆದ್ರೆ ಎಲ್ಲ ಚಕ್ಕೆ ಚಕ್ಕೆ ತರ ಈಚೆ ಬಂದ್ಬಿಡುತ್ತೆ. ಇದು ಅಡ್ವಾನ್ಸ್ ಸ್ಟೇಜ್ ಬಂದು ಅಣಬೆ ಕೆಳಗಡೆ ಅಣಬೆ ಬೆಳೆಯುತ್ತೆ. ಈಗ ಇನ್ನೂ ಬೆಳೆದಿಲ್ಲ, ಇದು ಅಣಬೆ ಬೆಳೆದು ಬಿಡುತ್ತೆ. ರೋಗಕ್ಕೆ ತುತ್ತಾದ ಮರವು ಎರಡು ವರ್ಷಗಳ ಒಳಗೆ ಸತ್ತೋಗ್ಬಿಡುತ್ತೆ. ಅದಕ್ಕೆ ಏನ್ ಕಾರಣ ಅಂತ ಅಂದ್ರೆ ಶಿಲೀಂಧ್ರ. ಶಿಲೀಂಧ್ರ ಏನ್ ಮಾಡುತ್ತೆ ಅಂದ್ರೆ, ಈ ನಾವು ಉಕ್ಕೆ ಹೊಡಿಸ್ತಾ ಇರ್ತೀವಿ ಭೂಮಿಲಿ. ಭೂಮಿಲಿ ಉಕ್ಕೆ ಹೊಡಿಸುವಾಗ ಆ ಬೇರು ನಾಶ ಆಗುತ್ತೆ. ಬೇರು ನಾಶ ಆದಾಗ ಶಿಲೀಂಧ್ರ ಅದ್ರ ಮುಖಾಂತರ ಹೋಗಿ ಈ ಮರಕ್ಕೆ ರೋಗ ತುತ್ತು ಮಾಡುತ್ತದೆ. ಅಣಬೆ ರೋಗಕ್ಕೆ ಕಾಸಲ್ ಆರ್ಗ್ಯಾನಿಸಮ್ ಬಂದು ಗಾನೋಡರ್ಮಾ ಲುಸಿಡಮ್. ಇಲ್ಲಿ ಎರಡು ತರ ರೋಗ ಬರುತ್ತೆ. ಒಂದು ಅಣಬೆ ರೋಗ, ಇನ್ನೊಂದು ರಸ ಹೊಡೆಯುತ್ತೆ. ಅಣಬೆ ರೋಗಕ್ಕೆ ರಸ ಹೊಡೆಯೋದಕ್ಕೆ ಎರಡು ಒಂದೇ ಮ್ಯಾನೇಜ್ಮೆಂಟ್ ಆಗಿರುತ್ತೆ. ಇದು ಅಣಬೆ ರೋಗಕ್ಕೆ ಸಿಂಪ್ಟಮ್ಸ್. ಇನ್ನು ಅಲ್ಲೊಂದು ಮರ ಇದೆ, ಆ ಮರಕ್ಕೆ ರಸ ಹೊಡೆದಿದೆ. ಅದು ಒಂದ್ಸಲ ಹೋಗಿ ನೋಡ್ಕೊಂಡ್ ಬರೋಣ ಸಿಂಪ್ಟಮ್ಸ್. ಬನ್ನಿ. ಇಲ್ಲಿ ನೋಡಿ, ಇದು ರಸ ಹೊಡೆದಿರೋ ಮರ. ರೈತರ ಮೂಢನಂಬಿಕೆ ಏನು ಅಂತ ಅಂದ್ರೆ, ರಸ ಹೊಡೆದಿರೋದಕ್ಕೆ ನಾವು ಬೆಂಕಿಲಿ ಸುಟ್ಬಿಟ್ರೆ ಅದು ರೋಗ ವಾಸಿ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಆದ್ರೆ ಆ ಅದು ಹಾಗಾಗೋದಿಲ್ಲ. ಅಣಬೆ ರೋಗಕ್ಕೆ ಯಾವ್ದು ಸಿಂಪ್ಟಮ್ ಇದೆಯೋ ಇದೇ ತರ ಈ ಒಂದು ರೋಗಕ್ಕೂ ಅದೇ ಸಿಂಪ್ಟಮ್ ಇದೆ. ಗಿಡಗಳದ್ದು ಇಳುವರಿ ಕಡಿಮೆ ಆಗುತ್ತೆ ಮೊದಲನೇದು. ಎರಡನೇದು ಗರಿ ಎಲ್ಲ ಬಾಗುತ್ತೆ. ಅದಾದ್ಮೇಲೆ ಇಲ್ಲಿ ಎಲ್ಲ ಒಡೆದೈತೆ ನೋಡಿ. ಈ ಒಡೆದಿರೋ ಮುಖಾಂತರ ಗಮ್ ತರ ಬರುತ್ತೆ. ಇಲ್ಲಿ ಒಂದ್ ಸ್ವಲ್ಪ ಬರ್ತಿದೆ. ಇಲ್ಲಿ ಇದು ಸುಟ್ಟಿರೋ ಕಾರಣ ಅದು ಹಂಗೆ ಕಚ್ಕೊಂಡ್ಬಿಟ್ಟೈತೆ. ಇದರ ಕಾಜಲ್ ಆರ್ಗ್ಯಾನಿಸಮ್ ಬಂದು ಸೆರಟೋಸಿಸ್ಟಿಕ್ಸ್ ಪ್ಯಾರಾಡಾಕ್ಸಾ ಅಂತ ಒಂದು ಕಾಜಲ್ ಆರ್ಗ್ಯಾನಿಸಮ್. ಅದು ಶಿಲೀಂಧ್ರ ಮುಖಾಂತರ ಹೋಗಿ ಈ ಒಂದು ರೋಗನ ಕಾಸ್ ಮಾಡುತ್ತೆ. ಇದಕ್ಕೆ ಏನು ಅಂತ ಅಂದ್ರೆ ಮೇಜರು ನಮ್ದು ಮ್ಯಾನೇಜ್ಮೆಂಟ್ ಇರೋದು ರೂಟ್ ಫೀಡಿಂಗು. ರೂಟ್ ಫೀಡಿಂಗ್ ಅಂತ ಅಂತ ಅಂದ್ರೆ ಎಕ್ಸಾಕೊನಿಸಾಲ್ ಅಂತ ಒಂದು ಕೆಮಿಕಲ್ ಬರುತ್ತೆ, ಅದರಿಂದ ರೂಟ್ ಫೀಡಿಂಗ್ ಮಾಡಬೇಕು. ರೂಟ್ ಫೀಡಿಂಗ್ಗೆ ಯಾಕೆ ಮಾಡಬೇಕು ಅಂತ ಅಂದ್ರೆ ತೆಂಗಿನ ಮರಗಳು ತುಂಬಾ ಹೈಟ್ ಇರುತ್ತೆ, ಅದಕ್ಕೆ ಸ್ಪ್ರೇ ಮಾಡೋಕ್ಕಾಗಲ್ಲ. ರೂಟ್ ಫೀಡಿಂಗ್ ಮಾಡಿದ್ರೆ ನಮಗೆ ಡಾಕ್ಟ್ರು ನಮಗೆ ಏನಾದರೂ ಹುಷಾರ್ ತಪ್ಪಿದಾಗ ನಾವು ಹೆಂಗೆ ಇಂಜೆಕ್ಷನ್ ಕೊಡ್ತೀವಿ ಕೊಡ್ತಾರೋ ಅದೇ ತರ ಮರಕ್ಕೆ ಹುಷಾರ್ ತಪ್ಪಿದಾಗ ರೂಟ್ ಫೀಡಿಂಗ್ ಮಾಡೋ ಮುಖಾಂತರ ಈ ಒಂದು ರೋಗನ ನಿವಾರಣೆ ಮಾಡ್ಬೋದು. ಈ ರೂಟ್ ಫೀಡಿಂಗ್ ನ ಮೆಥಡ್ ಡೆಮಾನ್ಸ್ಟ್ರೇಷನ್ ಆಗಿ ನಮ್ಮ ಡಾಕ್ಟರ್ ನಾಗರಾಜು ಸರ್ ಅವರು ಕೆ ವಿ ಕೆ ಮುಖಾಂತರ ಬಂದಿದ್ದಾರೆ. ಅವರೊಮ್ಮೆ ತೋರಿಸ್ತಾರೆ, ನಡೀರಿ ಹೋಗೋಣ.
ಪ್ರಾಕ್ಟಿಕಲ್ ಆಗಿ ಔಷಧಿ ಹೊಡೆಯೋದು ತೆಂಗಿನ ತೋಟದಲ್ಲಿ, ಅಡಿಕೆ ತೋಟದಲ್ಲಿ ತುಂಬಾ ಡಿಫಿಕಲ್ಟು. ಹಾಗಾಗಿ ರಾಸಾಯನಿಕ ಕೀಟನಾಶಕಗಳಿಂದ, ರಾಸಾಯನಿಕ ಶಿಲೀಂಧ್ರನಾಶಕಗಳಿಂದ, ರಾಸಾಯನಿಕ ಕೀಟನಾಶಕಗಳಿಂದ ರೋಗಗಳು ಮತ್ತು ಪೀಡೆಗಳನ್ನ ನಿಯಂತ್ರಣ ಮಾಡೋದು ಕಷ್ಟ. ಯಾವ್ದ್ರಲ್ಲಿ? ತೆಂಗಿನ ತೋಟದಲ್ಲಿ. ಹಾಗಾಗಿ ಈ ರೋಗಕ್ಕೆ ಅನುಗುಣವಾಗಿ ಏನು ಮೇಲ್ತರ ಮಾಡಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ಏನ್ ಮಾಡ್ಬೇಕು? ಅದ್ರ ಬೇರಿಗೆ ಔಷಧಿಯನ್ನ ಏರಿಸ್ಬೇಕು. ಅದೇ ಈಸಿ ಮೆಥಡ್ ಅಲ್ವಾ? ಸೊ ಫಸ್ಟ್ ತೆಂಗಿನ ಮರದಲ್ಲಿ ರಸ ಸೋರುವಿಕೆ ನೋಡಿ, ರೋಗಕ್ಕೆ ತುತ್ತಾದ ಮರವನ್ನು ಗುರುತಿಸಬೇಕು. ನೋಡ್ಬೇಕು ಯಜಮಾನ್ರೆ, ರೋಗಕ್ಕೆ ತುತ್ತಾದ ಮರವನ್ನು ಗುರುತಿಸೋದು ಹೆಂಗೆ? ನಾನು ಹೇಳಿದೆ, ಎಲೆಗಳೆಲ್ಲ ಹಾ ಆಮೇಲೆ ಸ್ಟೆಮ್ ಅಲ್ಲಿ ರಸ ಸೋರಿರುತ್ತೆ ನೋಡು, ಆ ಮರದಲ್ಲಾಗಿದೆ.
ಹಾ, ಅದು ಸೆಕೆಂಡ್ ಹಂತ. ಇನ್ನೂ ಅಂದ್ಬಿಟ್ರೆ ರಕ್ತ ತರ ಎಲ್ಲ ಮರನೇ ಆಗಿದೆ. ಅದು ಕ್ಯಾನ್ಸರ್ ನಾಲ್ಕನೇ ಸ್ಟೇಜ್, ಐದನೇ ಸ್ಟೇಜ್. ಇದು ಕ್ಯಾನ್ಸರ್ ಎರಡನೇ ಸ್ಟೇಜ್ ಅಲ್ಲಿ ಇದೆ. ಸೊ ಕ್ಯಾನ್ಸರ್ ಎರಡನೇ ಸ್ಟೇಜ್ ಸಾಯ್ಬಿಡದ, ಉಳಿಸ್ಕೋಬೇಕು. ಉಳಿಸ್ಕೋಬೇಕಂತಂದ್ರೆ ನಾವು ಏನ್ ಮಾಡ್ಬೋದು, ಮೂರ್ ಅಡಿ ದೂರದಲ್ಲಿ ಒಂದೂವರೆ ಅಡಿ ಚಿಕ್ಕ ಗುಂಡಿಯನ್ನ ತೆಗಿಬೇಕು. ಅಂದ್ರೆ ಒಂದೂವರೆ ಅಡಿ ಅಗಲ ತೆಗಿಬೇಕು. ಇಲ್ಲೇ ತೆಗೆದ್ರೆ ಏನಾಗುತ್ತೆ, ಆ ಬೇರುಗಳು ಆಕ್ಟಿವ್ ಬೇರುಗಳು. ಆಕ್ಟಿವ್ ಬೇರುಗಳು ಅಂದ್ರೆ ಏನು, ಚೆನ್ನಾಗಿ ಆರೋಗ್ಯವಾಗಿ ಕಂದು ಕಲರ್ ಇರುವಂತಹ ಕಿರುಬೆಳ್ಳಿನ ಆಕಾರದಲ್ಲಿರ್ತಕ್ಕಂಥ ಬೇರನ್ನ ಆಯ್ಕೆ ಮಾಡ್ಕೋಬೇಕು. ಅದು ಮಾತ್ರ ನೀರನ್ನ ಎಳ್ಕೊಳ್ಳುತ್ತೆ, ನೀರನ್ನ ಕುಡಿಸುತ್ತೆ, ನೀರನ್ನ ಸೇರ್ಸುತ್ತೆ, ಬೇರೆ. ಯಾವ ಇಲ್ಲಿದಾವಲ್ಲ ಇದು ಬೇರೆ ಅಂತ ಹೇಳ್ಬಿಟ್ಟು ಇದನ್ನ ಬಿಟ್ಬಿಟ್ರೆ ಆ ಬೇರುಗಳೆಲ್ಲ ಸತ್ತೋಗಿದಾವೆ. ಅದು ಕುಣಿಸಿದ್ರೆ ಉಪಯೋಗ ಆಗಲ್ಲ. ಅದಕ್ಕೋಸ್ಕರನೇ ಒಂದೂವರಿಂದ ಎರಡು ಅಡಿ ದೂರದಲ್ಲಿ ಮಣ್ಣನ್ನ ತೆಗೆದು ಈ ರೀತಿ ಬೇರನ್ನ ಆಯ್ಕೆ ಮಾಡ್ಕೋಬೇಕು. ಒಂದ್ಸರಿ ಆಯ್ಕೆ ಮಾಡ್ಕೊಂಡ ನಂತರ ಒಂದು ನೈಫ್ ತಗೋಬೇಕು. ನೋಡಿ, ಅವ್ನ್ ಬ್ಲೇಡ್ ಬರ್ತಾನೆ ಅಣ್ಣಯ್ಯ. ಆ ನೈಫ್ ತಗೊಂಡು ಏನ್ ಮಾಡ್ಬೇಕು, ಈ ಕಿರುಬೆಳ್ಳಿಗೆ ಸ್ಲಾಂಟ್ ಆಗಿ ಹಿಂಗ್ ಕಟ್ ಮಾಡಬಾರ್ದು, ಸ್ಲ್ಯಾಂಟ್ ಆಗಿ ಕಟ್ ಮಾಡ್ಬೇಕು. ಸ್ಲ್ಯಾಂಟ್ ಅಂದ್ರೆ ಸ್ಲೋಪ್ ಆಗಿ. ಆ ಸ್ಲೋಪ್ ಆಗಿ ನಾವು ಸ್ಟ್ರಾದಲ್ಲಿ ಜ್ಯೂಸ್ ಹೆಂಗ್ ಕುಡಿತೀವಲ್ವಾ, ಹಾ ಯಾವಾಗ ಹಿಂಗ್ ಕಟ್ ಮಾಡಿರ್ತಾರ ಅವ್ರು, ಆವಾಗ ನಿಧಾನಕ್ಕೆ ಉಸಿರಾಡ್ಕೊಂಡ್ರೆ ಒಳಗ್ ಹೋಗ್. ನಾವು ಮೂಗಲ್ಲಿ ಉಸಿರಾಡ್ತೀವಿ, ಗಿಡಗಳು ಹಾ ಬೇರೆಲ್ಲ ಉಸಿರಾಟ ಅನ್ನೋದು ಗೊತ್ತಾಯ್ತಲ್ವಾ ನಿಮ್ಗೆಲ್ಲರೂ? ಬೇರೆಲ್ಲಿ ಉಸಿರಾಡ್ತಾವಂದ್ರೆ ನಾವು ಈ ಬೇರಿಗೆ ಒಂದು ಆ ಅರ್ಧ ಕೆಜಿ ಕೆಪಾಸಿಟಿ ಇರ್ತಕ್ಕಂಥ ಪಾಲಿಥಿನ್ ಬ್ಯಾಗ್ ಈ ತರ, ಅದಕ್ಕೆ ನೂರು ಎಂ ಎಲ್ ನೀರನ್ನ ಹಾಕ್ಬೇಕು. ಎಷ್ಟು ಹಾಕ್ಬೇಕು? ಪಾಲಿಥಿನ್ ಕವರ್ಗೆ ನೂರು ಎಂ ಎಲ್ ನೀರನ್ನ ಹಾಕ್ಬೇಕು. ಒಂದು ಔಷಧಿಯನ್ನ ಆಯ್ಕೆ ಮಾಡ್ಕೋಬೇಕು. ಯಾವುದು? ಎಕ್ಸಾಕೊನೋಜೋಲ್ ಅಂತ. ಅದು ಶಿಲೀಂಧ್ರನಾಶಕ. ನಾವ್ ಹೇಳಿದೆ ಇದು ಶಿಲೀಂಧ್ರದಿಂದ ಬರುವಂತ ಶಿಲೀಂಧ್ರನಾಶಕ. ನೂರು ಎಂ ಎಲ್ ನೀರಿಗೆ ಎಷ್ಟು ಹಾಕಬೇಕು? ಐದು ಎಂ ಎಲ್ ಈ ಔಷಧಿಯನ್ನ ಮೆಜರ್ ಮಾಡಿ ಈ ತರ ಅದಕ್ಕೆ ಕಲಿಸ್ಬೇಕು. ಅರ್ಥ ಆಯ್ತಾ? ಕಲಿಸಿದ ನಂತರ ಬೇರೆ ಆಯ್ಕೆ ಮಾಡಿರ್ತೀವಲ್ವಾ, ಅದನ್ನ ತಗೊಂಡೋಗಿ ನೋಡಿ ಇವ್ನು ಇಟ್ಟಿದ್ದಾನೆ ಹಿಂಗೆ ಕಟ್ಟಿ ಸ್ಲಾಂಟ್ ಆಗಿ ನಾವು ಕಟ್ಟಬೇಕು. ಸೊ ಕಟ್ಟಿ ಹಂಗೆ ಬಿಟ್ಬಿಡೋದಾ? ಈಗ ನಾವು ಇದಂದ್ಮೇಲೆ ದನ ಕರುಗಳು ಬರ್ತವೆ, ಬೆಕ್ಕುಗಳು ಬರ್ತವೆ, ಇವ್ರು ಯಾರು ಈ ಹುಡುಗ ಯಾರು ಆಫೀಸರ್ ಮಕ್ಳಾಗಿರ್ತವೆ, ಏನು ಗೊತ್ತಿರಲ್ಲ. ಏನ್ ಮುಟ್ಟುಬಿಟ್ರೆ ಕಟ್ಬಿಟ್ಟು ನಮ್ಗೆ ಏನಾರ ಆಗ್ಬಿಟ್ರೆ ಅಲ್ವಾ, ನಮ್ ಕಣ್ಣಿಗೆ ಡೈರೆಕ್ಟ್ ಆಗಿ ಔಷಧಿ ಅಂತ ಗೊತ್ತಾಗ್ಬಾರ್ದು. ಆವಾಗ ಏನ್ ಮಾಡ್ಬೇಕು, ಯಾವ್ದೇ ಆದ್ರೂ ಗರಿನೋ ರೌದಿನೋ ಮುಚ್ಚಬೇಕು. ಮುಚ್ಚಿದ ಮೇಲೆ ಏನಾಗುತ್ತೆ, ಅದು ಉಸಿರಾಟ ಕ್ರಿಯೆಯಲ್ಲಿ with in forty eight hours ಅಲ್ಲಿ, ಫಾರ್ಟಿ ಏಟ್ ಅಂದ್ರೆ ಎರಡು ದಿನ ಕಾಲ ಅವಧಿಯಲ್ಲಿ ಉಸಿರಾಟ ಕ್ರಿಯೆಯಲ್ಲಿ ಔಷಧಿ ಎಲ್ಲ ಮರ್ಕ್ ಹೋಯ್ತು. ಮರ್ಕ್ ಹೋದ್ಮೇಲೆ ಅಲ್ಲೇನ್ ಕೆಲಸ ಮಾಡುತ್ತೆ ಔಷಧಿ? ಇದೇನ್ ಸೆರ್ಟೋಸಿಸ್ಟಿಸ್ ಪರಡಾಕ್ಸ್ ಅಂತ ಹೇಳಿದ್ನಲ್ವಾ, ಆ ಔಷಧಿ ಸ್ಪ್ರೆಡ್ ಆಗೋದನ್ನ ಕಡಿಮೆ ಮಾಡುತ್ತೆ. ಇಲ್ಲ ಅಂತ ಅಂದ್ರೆ ಜಾಸ್ತಿ ಆಗಿ ಬೇರುಗಳೆಲ್ಲ ಕೊಳತು ರಸ ಸೀರಿ ನಮಗೆ ನೆಗಡಿ ಆದಾಗ ಮೂಗಲ್ಲಿ ಹೆಂಗ್ ಇಳಿತೈತೆ? ಹ ಮೂಗು ಏನ್ ಮಕ್ಳಿಗೆ ಹಿಂಗ್ ಉಜ್ಜಿ ಉಜ್ಜಿ ಸೇರಿದ್ರು ಕೂಡ ಹಂಗೆ, ದೊಡ್ಡವ್ರು ಮಾತ್ರ ಹಿಂಗ್ ಸೀದಾ ಅತ್ತಾಗ ಹೋಗ್ತಾರೆ, ಬೆಟ್ಟಾಗ್ಬಿಡುತ್ತೆ. ಹಂಗೆ ಅದೇನಾಗುತ್ತೆ, ಈ ಕಾಂಡದಲ್ಲಿ ರಕ್ತ ತರ ಸೀಳ್ಕೊಂಡು ಹೊರಗಡೆ ಬರುತ್ತೆ.
ಅಲ್ವಾ? ಅದನ್ನ ಕಡಿಮೆ ಮಾಡ್ಬೇಕಂದ್ರೆ ಮೊದಲಿನಂತೆಗೆ ಮರಕ್ಕೆ ಬೇರು ಉಣಿಸ್ಬೇಕು. ಆ ಬೇರು ಉಣಿಸೋದ್ ಮಾಡಿದ್ರೆ ಏನ್ ಮಾಡ್ಬೇಕು? ಈಗ ಇವತ್ ಮಾಡಿದ್ವಿ, ಇಪ್ಪತ್ನಾಲ್ಕು ಗಂಟೆಲ್ಲ ಆಯ್ತು. ಆಮೇಲೆ ಒಂದು ವಾರ ಬಿಟ್ಟು ನೋಡಿ ಚೆಕ್ ಮಾಡಿ, ಅದೆಲ್ಲ ಕುಡ್ಕೊಂಡಿರುತ್ತೆ. ಚೆನ್ನಾಗಿ ಬೇರು ಆರೋಗ್ಯವಾಗಿದ್ರೆ, ಸತ್ತಿರೋ ಬೇರಾಗಿದ್ರೆ ಕುಡಿಯೋದೇ ಇಲ್ಲ, ಉಸಿರಾಟ ನೀರಲ್ವಲ್ಲ. ಹಾಗಾಗಿ ಅಂತ ಬೇರ್ನ ಮಾಡಿ. ಇದು ಆಗಿನ ನಂತರ ಮತ್ತಿನ್ನ ಹದಿನೈದು ದಿನಕ್ಕೆ ಇನ್ನೊಂದ್ಸರಿ ಮಾಡ್ಬೇಕು. ಅದು ಆಯ್ತು. ಈಗ ಆದ ನಂತರ ನೆಕ್ಸ್ಟ್ ಹೇಳಿದ್ನಲ್ಲ, ಸುತ್ತು ಬಿಡಿಸಿ ಅವೆಲ್ಲ ಮಾಡಿದ್ರೆ ನಿಮ್ಮ ಒಂದು ವರ್ಷದಲ್ಲಿ ಮರ ಏನು ಈ ಬೆರೆಗಳು ಬಿಟ್ಟಿದಾವಲ್ಲ ಅವು ಬ್ಯಾಲೆನ್ಸ್ ಆಗ್ತಾ ಬರ್ತವೆ, ಅರಳು ಕಚ್ತವೆ, ನಿಮಗೆ ಇಳುವರಿ ಜಾಸ್ತಿ ಆಗುತ್ತೆ. ಇದು ಅಣಬೆ ರೋಗ ಮತ್ತೆ ರಸ ತೋರುವ ರೋಗವನ್ನ ತಡೆಗಟ್ಟುವ ವಿಧಾನ. ಅರ್ಥ ಆಯ್ತಾ ಗೌಡ್ರೆ? ಇದು ಹೋಲಿಸ್ಟಿಕ್ ಇನ್ಫಾರ್ಮೇಶನ್. ಇದು ಥಿಯರಿಟಿಕ್ ಆದ್ಮೇಲೆ ಪ್ರಾಕ್ಟಿಕಲ್ ಆಗಿ ಮಾಡೋಣ. ಇದು ನೋಡಿ, ಇವರೆಲ್ಲ ಚಿತ್ರದ ಮುಖಾಂತರ ಎಲ್ಲ ತೋರಿಸಿದ್ದಾರೆ. ನಾನು ಚಿತ್ರದ ಮುಖಾಂತರ ತೋರ್ಸೋದ್ಕಿಂತ ನಾನು ನಮ್ಮ ಬಾಯಿಗೆ ಎಲ್ಲ ಹೇಳಿ. ಯಾಕೆ
ಸರ್, ಒಂದ್ ಮರಕ್ಕೆ ಒಂದೇ ಬೇರಿಗೆ ಹಾಕದಾ?
ಹಾ, ಒಂದೇ ಮರಕ್ಕೆ ಹಾಕೋದು.
ಇಲ್ಲ, ಎರಡು ಮೂರು
ಏ ಬೇಡ ಬೇಡ. ಈಗ ಈ ಸರಿ ಈ ತರಗ ಹಾಕಿದ್ದೀರಾ, ಇನ್ನೊಂದ್ ಸರಿ ಮಾಡೋದಾದ್ರೆ ಈ ಕಡೆ ಸೈಡ್ ಮಾಡಿ.
ಆ ಕಡೆ.
ಕೊಡವಾ ಅದು ಇದು ಕೊಡಿ ಚಿಲ್ಕೆ. ಎಲ್ಲಿಟ್ಟಿರಿ?
ಆಗಿದೆಯಾ?
ಸರ್, ಇದೆ.
ಇಲ್ಲ, ಅದೇ.
ಹಾ, ನೀಟಾಗಿ ತೆಗೆದ್ಬಿಟ್ಟು
ಈ ಬೇರಿಗ
ಚೆನ್ನಾಗಿದ್ಯಾ? ಅಯ್ಯೋ, ಮುರಿದೇ ಹೋಯ್ತಾ? ಮುರಿಬಾರ್ದು ಹಂಗೆ.
ನೀವು ಮುರಿಬೇಡಿ.
ಅದು ಇಷ್ಟು ಕೊಡುವ.
ಇಲ್ಲಿದೆ.
ಹ್ಮ್, ಅದ್ ತಗೊಳಪ್ಪ ಸ್ವಲ್ಪ. ಹಾ, ಚೆನ್ನಾಗಿ ಕಟ್ ಮಾಡಿದ ಅಣ್ಣರು. ಇನ್ನು ಸ್ವಲ್ಪ ಈ ಕಡೆ ಎಲ್ಲ ಮಣ್ಣು ಹೇಳ್ತಾರೆ.
ಮಾಡ್ತೀನಿ ಇದ್ರಲ್ಲೇ.
ಪಿಕಾಸಲ್ಲಿ ಬೇಡ ನಿಮ್ಗೆ.
ಈ ಕುಡ್ಲಲ್ಲಿ ಕುಡ್ಲಲ್ಲಿ.
ಹಾ, ಆಯ್ತು ಆಯ್ತು.
ರೈತರಿಗೆ ಯೂಸ್ ಆಗೋ ಥರ ಹೇಳ್ಬೇಕು. ಅವ್ರನ್ನು ಬೀಕರ್ ಎಲ್ಲ ಇಟ್ಕೊಂಡಿರಲ್ಲ ಅಲ್ವಾ?
ಹ್ಮ್, ಎಷ್ಟಾಯ್ತಮ್ಮ ಇದು?
Two fifty M ರೂಪಾಯಿ ಬಾಟ್ಲಿ.
ಸರಿ.
ನೋಡ್ಕೋಬೇಕು. ಇದು ಎಷ್ಟು ಎಮ್ ಎಲ್ ಆಕ್ಚುಲಿ ನಾರ್ಮಲ್ ಆಗಿ ನಾವ್ ಹೆಂಗ್ ತಗೋಬೇಕು ಅಂದ್ರೆ ಈ ರೀತಿ ಇರಲ್ಲ. ಮೆಜರಿಂಗ್ ಬಾಟ್ಲಿ ಒಂದು ಲಾಳಿಕೆ ತರ ಇರುತ್ತೆ, ಅದು ಈಸಿ.
ಕ್ಯಾಪ್ಗಳ ಮೇಲೆ ಇರ್ತವೆ.
ಇದನ್ನೆಲ್ಲ ಮನುಷ್ಯರ ಔಷಧಿ ಮಾಡೋದಕ್ಕೆ, ಮನುಷ್ಯರ ಔಷಧಿ ಇದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ. ಈ ತರ ಅಂಟ್ಕೊಳ್ಳೇಬಾರ್ದು. ಒಂದು ಹನಿನೂ ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಬಟ್ ನಾನು ತೋರ್ಸೋದು ತಪ್ಪು. ಆ ಲಾಳಿಕೆಯಲ್ಲಿ ಐದು ಎಮ್ ಎಲ್ ಇದೆ. ಇದು ಐದು ಎಮ್ ಎಲ್ ಅನ್ನ ನಾವೇನ್ ಮಾಡ್ಬೇಕು, ನಿಧಾನಕ್ಕೆ ಹ್ಮ್ ನೋಡಿ, ಈ ತರ ಎಲ್ಲ ಕಂಟಾಮಿನೇಷನ್ ಆಗಲ್ಲ. ಏನಮ್ಮ ಔಷಧಿ ಕೊಡ್ತಾರಲ್ಲ ಲಾಳಿಕೆ
ಅದೇ ಔಷಧಿ ಕುಡಿಯಕ್ ಮುಂಚೆ
ಕ್ಯಾಪ್ ಕ್ಯಾಪ್ ಇರುತ್ತಲ್ಲ ಮಕ್ಕಳಿಗೆ ಸಿರಪ್ ಕೊಡ್ತಲ್ವಾ, ಸಿರಪ್ ಇರ್ತಲ್ಲ ಸರ್.
ವೈಟ್ ಕಲರ್ ಇರುತ್ತಲ್ಲ.
ತಗೊಳ್ಳಿ, ಆ ಕಡೆ ಯಾರು ಕೈಗೆ ಹಚ್ಕೊಂಡಿದ್ದೀರಲ್ಲ, ಫಸ್ಟ್ ನೀಟಾಗಿ ಕೈ ತೊಳ್ಕೊಳಕ್ಕೆ ಕೇಳವ.
ತೊಳ್ಕೊಂಬ ತೊಳ್ಕೊಂಬ.
ತಳಿ ತಗೊಳ್ರಿ, ಇದು ಇದ್ರ ಮೇಲೆ ಹಾಕೊಂಡಿದೀವಿ, ಆಯ್ತಾ? ಈಗ ಏನ್ ಮಾಡ್ಬೇಕು, ಆರೋಗ್ಯವಾದ ಬೇರ್ ತಗೊಂಡಿದೀವಿ. ಈ ಬೇರನ್ನ
ಈ ರಬ್ಬರ್
ಇಡಪ್ಪ, ಬೇರು ಮುರಿಬಾರ್ದು. ಆ ರೀತಿ
ವಿಡಿಯೋ ಮಾಡ್ಕೋತಿದ್ದೀರಾ?
ನಿಮ್ಗೆ ಟಚ್ ಆಗೋದು ನೀರು.
ಅಲ್ಲ, ಬೇರೆ ಬೇರೆ ಇಲ್ಲಿಂದ ಮಾಡಿ.
ಹಿಂಗೆ ಒಟ್ಟೇನಪ್ಪ ಅಂದ್ರೆ ಚೆಲ್ದಂಗೆ ರಬ್ಬರ್ ಬ್ಯಾಂಡ್ ತರ ಹಾಕೋದು. ಆಗಲ್ಲ ಬಿಡು, ಮುರಿದೋಗುತ್ತೆ.
ದಾರ ಕೊಡಿ, ದಾರ ಕೊಡುವ ಸರ್, ದಾರ ಇದೆ.
ಒಂದು ದಾರ ಕೊಡಿ. ಸಾಕ್ ಸಾಕು.
ಸರ್, ದಾರ ಇದೆ.
ಹಾ, ಇರ್ಲಿ. ಈಗ ಏನ್ ಮಾಡ್ಬೇಕು, ಇದ್ರ ಮೇಲೆ ಒಂದು ರೌದಿ ಏನೋ ಹುಲ್ಲು ಈ ತರದವು ಕಾಣಿ ಕಾಣಬಾರ್ದು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಕಾಸ್ ಗೌಡ. ನಾನು ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಕೃಷಿ ಮಹಾವಿದ್ಯಾಲಯ ಕಾರೆಕೆರೆ ಹಾಸನದಲ್ಲಿ ಅಂತಿಮ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ನಾವು ಗ್ರಾಮೀಣ ಕಾರ್ಯಾನುಭವ ಶಿಬಿರದಲ್ಲಿ ಇಂದು ನಾವು ಅಣಬೆ.